ಆತ್ಮೀಯರೇ, ನಮಸ್ಕಾರ. ಇವತ್ತು ನಾವು ಸ್ವಾಮಿ ವಿವೇಕಾನಂದರ ಕೊನೆಯ ದಿನ ಹೇಗಿತ್ತು ಅಂತ ತಿಳ್ಕೊಳ್ಳೋಣ. ಹೀಗಿತ್ತು ಸ್ವಾಮಿ ವಿವೇಕಾನಂದರ ಕೊನೆಯ ದಿನ ಹತ್ತೊಂಬತ್ತು ನೂರ ಎರಡು ಜುಲೈ ನಾಲ್ಕು. ಅಂದು ಹತ್ತೊಂಬತ್ತು ನೂರ ಎರಡು ಜುಲೈ ನಾಲ್ಕು ಎಷ್ಟೋ ವರ್ಷಗಳಿಗೊಮ್ಮೆ ಕಾಣಿಸಿಕೊಳ್ಳುವ ಯುಗ ಪುರುಷನ ಅಂತ್ಯದ ದಿನ, ಮಹಾಸಮಾಧಿ ದಿನ. ಜಗತ್ತು ಹಿಂದೆಂದೂ ಕಾಣದ ಸ್ವಾಮಿ ವಿವೇಕಾನಂದರು ದೇಹ ತ್ಯಜಿಸುವ ದಿನ, ಸಮಾಧಿ ದಿನ, ತನ್ನ ಪಾರ್ಥಿವ ಶರೀರವನ್ನ ತ್ಯಜಿಸಿ ಇಹಲೋಕ ಬಿಟ್ಟ ದಿನ. ಇವರ ಬೃಹತ್ ಸಾಧನೆ ಅಂದರೆ ಭಾರತದಲ್ಲಿ ನವ ಜಾಗೃತಿಯನ್ನುಂಟು ಮಾಡಿತ್ತು. ಅಂದು ಹತ್ತೊಂಬತ್ತು ನೂರ ಎರಡು ಜುಲೈ ನಾಲ್ಕು ಶುಕ್ರವಾರ ಸ್ವಾಮೀಜಿ ಬೇಗನೆ ಹೇಳ್ತಾರೆ, ಒಬ್ಬರೇ ದೇವ್ರ ಮನೆಗೆ ಹೋಗಿ ಕಿಟಕಿಗಳನ್ನೆಲ್ಲ ಮುಚ್ಚಿ ಮೂರು ಗಂಟೆಗಳವರೆಗೆ ಧ್ಯಾನಾಸಕ್ತರಾಗ್ತಾರೆ. ಆನಂತರ ಆಚೆ ಬರ್ತಾ ಮೆಟ್ಟಿಲುಗಳನ್ನ ಇಳಿಯುತ್ತಾ ದಿಟಿಕ್ಕೂ ಕಪ್ಪಾಗಿ ಹಳೆ ನನ್ನ ತಾಯಿ ಕಾಯು ಎನ್ನುವ ಹಾಡವನ್ನ ಬರೀತಾರೆ. ಅದಾದ್ಮೇಲೆ ಇನ್ನೊಬ್ಬ ವಿವೇಕಾನಂದ ಇದ್ದಿದ್ರೆ ಈ ವಿವೇಕಾನಂದ ಏನು ಮಾಡಿದ ಅನ್ನೋದನ್ನ ಅರ್ಥ ಮಾಡಿಕೊಳ್ಳುತ್ತಿದ್ದ. ಪರವಾಗಿಲ್ಲ, ಕಾಲಕ್ರಮೇಣ ಇನ್ನೂ ಅನೇಕ ವಿವೇಕಾನಂದ ವಿವೇಕಾನಂದರು ಹುಟ್ಟುತ್ತಾರೆ ಅಂತ ಹೇಳ್ತಾರೆ. ಆನಂತರ ತಮ್ಮ ಪಕ್ಕದಲ್ಲಿದ್ದ ಶುದ್ಧಾನಂದನನ್ನು ಕರೆದು ಯಜುರ್ವೇದದಿಂದ ಒಂದು ರುಕ್ಕನ್ನ ತೆಗೆದು ಭಾಷೆ ಸಮೇತ ಓದು ಅಂತ ಹೇಳ್ತಾರೆ. ಓದಿದಾಗ ಸ್ವಾಮೀಜಿಗೆ ಆ ಭಾಷೆ ಹಿಡಿಸ್ಲಿಲ್ಲ. ವೇದಗಳಿಗೆ ನೀನೇ ಬೇರೆ ಭಾಷೆ ಬರೆ ಎಂದು ಶಿಷ್ಯರಿಗೆ ಹೇಳ್ತಾರೆ. ಆನಂತರ ಮಧ್ಯಾಹ್ನದ ಊಟವನ್ನ ಎಲ್ಲರೊಂದಿಗೆ ಕೂತು ಮಾಡ್ತಾರೆ. ಬಹಳ ಆನಂದದಿಂದ ಇರ್ತಾರೆ, ವಿಶ್ರಾಂತಿ ಪಡಿತಾರೆ, ಶಿಷ್ಯಂದರಿಗೆ ಪಾಠವನ್ನು ಕೂಡ ಹೇಳ್ತಾರೆ. ಆನಂತರ ಸ್ವಲ್ಪ ವಾಕಿಂಗ್ ಮಾಡಿ ಎಲ್ಲರ ಯೋಗಕ್ಷೇಮವನ್ನ ವಿಚಾರ ಮಾಡ್ತಾರೆ. ಸಂಜೆ ಏಳು ಗಂಟೆ ನಂತರ ಆರತಿ ಸಮಯ ಇರ್ತದೆ, ಗಂಟೆ ಬಾರಿಸ್ತದೆ, ಆರತಿಗೆ ಸ್ವಾಮಿ ಅಟೆಂಡ್ ಆಗ್ತಾರೆ. ಅದಾದ ನಂತರ ಸ್ವಾಮೀಜಿ ತಮ್ಮ ರೂಮ್ ಒಳಗೆ ಹೋಗಿ ಒಬ್ಬನನ್ನ ಕರೀತಾರೆ. ನಾನಾಗೆ ಕರೆಯುವವರೆಗೆ ಯಾರು ರೂಮಲ್ಲಿ ಬರಬೇಡಿ ಅಂತ. ಜಪಮಾಲೆ ಹಿಡಿತಾರೆ. ಒಂದು ಗಂಟೆ ಕಾಲ ಅತ್ಯಂತ ದೀರ್ಘವಾದ ಜಪವನ್ನು ಮಾಡ್ತಾರೆ. ನಂತರ ಶಿಷ್ಯನನ್ನು ಕರೆದು ಹೇಳ್ತಾರೆ, ಈಗ ಎಲ್ಲ ಕಿಟಿಕಿ ಬಾಗಿಲ ತೆಗಿ ಅಂತ. ಆನಂತರ ಒಬ್ಬ ಶಿಷ್ಯ ಹೇಳ್ತಾರೆ, ಸ್ವಲ್ಪ ಗಾಳಿ ಬೀಸು ಅಂತ. ಮಲಗ್ತಾರೆ.
ಮಲಗಿದಾಗ ಒಮ್ಮೆ ದೀರ್ಘವಾದ ಉಸಿರನ್ನ ತೆಗೆದು ಬಿಡ್ತಾರೆ. ಮತ್ತೊಮ್ಮೆನು ಇದೇ ತರ ದೀರ್ಘವಾದ ಉಸಿರನ್ನ ತೆಗೆದು ಮೌನಕ್ಕೆ ಶರಣಾಗ್ತಾರೆ. ಇದು ಮಹಾಪುರುಷರಿಗೆ ಮಾತ್ರ ಸಾಧ್ಯ. ಒಮ್ಮೆ ಸ್ವಾಮೀಜಿ ಕೈ ನಡುಗುತ್ತೆ, ಮತ್ತೆ ಉಸಿರಾಟ, ಮತ್ತೆ ಮೌನ. ನಂತರ ಅವರ ದೃಷ್ಟಿ ಈ ಎರಡು ಹುಬ್ಬುಗಳ ನಡುವೆ ಕೇಂದ್ರೀಕೃತ ಆಗ್ತದೆ. ಆಮೇಲೆ ಚಿರಶಾಂತಿ ನೆಲೆಸುತ್ತೆ. ಶಿಷ್ಯರೆಲ್ಲ ಅನ್ಕೋತಾರೆ, ಸ್ವಾಮೀಜಿ ಗಾಢವಾದ ಧ್ಯಾನದಲ್ಲಿದ್ದಾರೆ ಅಂತ. ಆದ್ರೆ ಯಾರಿಗೂ ಗೊತ್ತಿರಲಿಲ್ಲ ಸ್ವಾಮೀಜಿ ಹೋಗಿರುವುದು ಗಾಢವಾದ ಧ್ಯಾನದಲ್ಲಿ ಅಲ್ಲ, ಮಹಾ ಸಮಾಧಿಯಲ್ಲಿ ಅಂತ. ಆಗ ಸರಿಯಾಗಿ ಒಂಬತ್ತು ಗಂಟೆ ಹತ್ತು ನಿಮಿಷ ಆಗಿರ್ತದೆ. ವೈದ್ಯರು ಬರ್ತಾರೆ, ಪರೀಕ್ಷಿಸ್ತಾರೆ. ಸಾವು ಇವರಿಗೂ ತನ್ನ ಸುಳುವನ್ನ ಬಿಟ್ಕೊಡೋದಿಲ್ಲ. ಕೃತಕ ಉಸಿರಾಟದ ವ್ಯವಸ್ಥೆಯನ್ನ ಮಾಡ್ತಾರೆ. ಆನಂತರ ಸ್ವಲ್ಪ ಹೊತ್ತಿನ ನಂತರ ಹೇಳ್ತಾರೆ, ಹೃದಯ ಸ್ತಂಭನದಿಂದ ಸ್ವಾಮಿಗಳು ಇಹಲೋಕ ತ್ಯಜಿಸಿದ್ದಾರೆ ಅಂತ. ಈ ಸುದ್ದಿ ಇಡೀ ಕಲ್ಕತ್ತಾಗೆ ಹರಡ್ತದೆ. ಕಲ್ಕತ್ತಾ ಅತ್ಯಂತ ಶೋಕಸಾಗರದಲ್ಲಿ ಮುಳುಗ್ತದೆ. ಮಾರನೇ ದಿನ ಮಧ್ಯಾಹ್ನ ಎರಡು ಗಂಟೆವರೆಗೆ ಅವರ ದೇಹ ಅವರ ಕೊಠಡಿಯಲ್ಲೇ ಇರ್ತದೆ. ನಿವೇದಿತ ಸ್ವಾಮಿಗಳ ಪಕ್ಕದಲ್ಲೇ ಕುಳಿತು ಗಾಳಿ ಬೀಸ್ತಾ ಇರ್ತಾರೆ. ಮಧ್ಯಾಹ್ನ ಎರಡು ಗಂಟೆ ನಂತರ ಪಾರ್ಥಿವ ಶರೀರವನ್ನ ಮಠದ ಆವರಣಕ್ಕೆ ತಂದು ಕಾವಿ ಬಟ್ಟೆ ಹೊದಿಸ್ತಾರೆ, ಹೂ ಹಾಕ್ತಾರೆ. ಸಹಸ್ರಾರು ಜನರು ನೀರು ತುಂಬಿದ ಕಣ್ಣಿನಿಂದ ಭಾರತಾಂಬೆಯ ಪುತ್ರನನ್ನು ನೋಡ್ತಾರೆ. ಶಂಖ ಜಾಗಟೆಗಳು ಮೊಳಗುತ್ತೆ. ಈ ಮೊದಲೇ ಸ್ವಾಮೀಜಿ ತೋರಿಸಿದ ಗಂಗಾ ನದಿ ತೀರದ ಜಾಗೆಯಲ್ಲಿ ಚಿತೆಯನ್ನ ತಯಾರಿಸ್ತಾರೆ. ಆ ಚಿತೆಯ ಮೇಲೆ ಶರೀರವನ್ನು ಮಲಗಿಸ್ತಾರೆ, ಅಗ್ನಿಸ್ಪರ್ಶ ಮಾಡ್ತಾರೆ. ಇದನ್ನೆಲ್ಲ ನೋಡ್ತಾ ನಿಂತಂತ ಪ್ರಿಯ ಶಿಷ್ಯ ನಿವೇದಿತ ಹೊರಳಾಡಿ ಅಳುವ ದೃಶ್ಯ ಮನ ಕರಗುವಂತಿರ್ತದೆ. ಭಾರತದ ವೇದಾಂತ ವೀರ ಇನ್ನಿಲ್ಲ. ಅದರಲ್ಲೂ ಬೇಲೂರು ಮಠ ಬರಿದಾಗಿತ್ತು. ಸ್ವಾಮೀಜಿ ಹೇಳಿದಂತೆ ಒಮ್ಮೆ ಸ್ವಾಮೀಜಿಗಳು ತಮ್ಮ ಕುರಿತು ತಾವೇ ಹೇಳ್ತಾರೆ, ಮೂವತ್ತೊಂಬತ್ತು ವರ್ಷ ಐದು ತಿಂಗಳು ಮಾತ್ರ ನಾನು ಈ ಜಗತ್ತಿನಲ್ಲಿರೋದು, ನಲವತ್ತನೇ ವರ್ಷ ನಾನಿರೋದಿಲ್ಲ ಅಂತ ಅವರೇ ಹೇಳಿದ್ದು. ಅವರ ಮಾತು ಅವರು ನಿಜ ಮಾಡಿ ಹೋದ್ರು. ಆದ್ರೆ ಅವರ ಒಂದು ವಾಣಿ ಗಾಳಿಯಲ್ಲಿ ತೇಲ್ತಾನೇ ಇತ್ತು. ಅದೇನೆಂದ್ರೆ, ಈ ದೇಹವನ್ನು ಬಿಸಾಡುವುದು ನನಗೇನೋ ಒಳ್ಳೆಯದೇ, ಅದು ಹರಿದ ಬಟ್ಟೆಯ ಹಾಗೆ, ಆದರೆ ನಾನು ಮಾಡುವ ಕೆಲಸ ಮಾತ್ರ ನಿಲ್ಲಿಸೋದಿಲ್ಲ. ಜಗತ್ತು ತಾನು ಭಗವಂತ ಜಗತ್ತು ತಾನು ಭಗವಂತನೂ ಒಂದೇ ಎಂದು ತಿಳಿಯುವವರೆಗೂ ಎಲ್ಲರಿಗೂ ಸ್ಫೂರ್ತಿಯನ್ನ ಕೊಡ್ತೀನಿ ಅಂತ ಹೇಳಿದರು. ದೇಹ ಮಣ್ಣಾದರೂ ಆ ದಿವ್ಯ ಚೇತನ ಜಗದಗಲ, ನಿತ್ಯ ಸಾಧಕರಿಗೆ ನಿತ್ಯವೂ ಕೂಡ ಸ್ಫೂರ್ತಿಯ ಸೆಲೆ, ಶಾಂತಿಯ ನೆಲೆ. ಇವರೇ ಹೇಳಿದಂತೆ, "Arise, awake and stop not till the goal is reached" ಅಂತ. ಹೀಗಿತ್ತು ಭಾರತದ ವೇದಾಂತ ವೀರ ಸ್ವಾಮಿ ವಿವೇಕಾನಂದರ ಕೊನೆಯ ದಿನ, ಚಿರ ಶಾಂತಿಯ ದಿನ, ದೇಹ ತ್ಯಾಗ ಮಾಡಿದ ದಿನ. ಇದನ್ನ ದಾಖಲೆ ಸಮೇತ ನಾನು ಓದಿದ್ದು, ನಿಮ್ಮೆಲ್ಲರ ಜೊತೆಗೆ ಹಂಚಿಕೊಂಡಿದ್ದು. ಇಂಥ ವೀರರು ಮತ್ತೆ ಮತ್ತೆ ಭಾರತದಲ್ಲಿ ಜನಿಸ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಸ್ವಾಮಿ ವಿವೇಕಾನಂದರಿಗೆ ನನ್ನ ನುಡಿ ನಮನವನ್ನ ಸಲ್ಲಿಸ್ತಾ ಇದ್ದೇನೆ. ಧನ್ಯವಾದಗಳು.